Welcome back to SuRaviRecipies by Sonu Doctor Raghu. ಬನ್ನಿ, ಇವತ್ತು ನಾವು ಮಲೆನಾಡು ಶೈಲಿಯಲ್ಲಿ ಶಾವಿಗೆ ಮಾಡೋದು ಹೇಗೆ ಅಂತ ನೋಡೋಣ. ನಮ್ಮ ಮಲೆನಾಡಿನ ಟ್ರೆಂಡಿ ಡಿಶ್ ಅಂತಲೇ ಹೇಳ್ಬೋದು. ಸೊ ಮೊದಲಿಗೆ ನಾವಿಲ್ಲಿ ರೈಸ್ ಪೌಡರ್ನ ಚೆನ್ನಾಗಿ ಸ್ಟೀಮ್ ಮಾಡಿಕೊಂಡು, ನಂತರ ಬಿಸಿ ನೀರು ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಈ ರೀತಿಯಾಗಿ ಡವ್ ಥರ ಮಾಡ್ಕೋಬೇಕು. ನಂತರ ಇದಕ್ಕೆ ಶಾವಿಗೆ ಮಿಷಿನ್ ಅಂತಾರೆ, ಮಲೆನಾಡಿನಲ್ಲಿ ಎಲ್ಲರ ಮನೆಯಲ್ಲೂ ಇರುತ್ತೆ ಸಾಮಾನ್ಯವಾಗಿ. ಈ ಶಾವಿಗೆ ಒತ್ತು ಕಪ್ಗೆ ಎಣ್ಣೆನ ಸವರ್ಕೊಂಡು ಆ ಹಿಟ್ಟನ್ನ ಸೇರಿಸ್ಕೊಬಿಟ್ಟು ಈ ರೀತಿಯಾಗಿ ಪ್ರೆಸ್ ಮಾಡ್ಕೋಬೇಕು. ನೋಡಿ, ಎಷ್ಟು ಎಳೆ ಎಳೆಯಾಗಿ ಬರ್ತಾ ಇದೆ. ಹಾಗೆ ಒಂದೊಂದನ್ನೇ ಪ್ರೆಸ್ ಮಾಡಿಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ಸೈಜ್ನಲ್ಲಿ ನೀವು ಈ ರೀತಿಯಾಗಿ ಶಾವಿಗೆ ಮಾಡ್ಕೋಬೋದು. ಕಪ್ಪು ಸಹ ಬೇಕಾದರೆ ಯೂಸ್ ಮಾಡ್ಕೋಬೋದು. ನಂತರ ಶೇಪ್ ಕೊಟ್ಕೊಳ್ಳಿ, ಸ್ವಲ್ಪ ಶೇಕ್ ಮಾಡೋ ಥರ ಮಾಡ್ಕೊಂಡು ಹೀಗೆ ರೌಂಡಾಗಿ ಶೇಪ್ ಬರೋ ಥರ ಮಾಡ್ಕೊಳ್ಳಿ. ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿರೋ ಹಿಟ್ಟನ್ನು ಹಾಕ್ಕೊಂಡು ಪ್ರೆಸ್ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೊಳ್ಳಿ. ಮಧ್ಯದಲ್ಲಿ ಸಹ ನೀವು ಆಯಿಲ್ ಸೇರಿಸ್ಕೋಬೋದು. ಎಲ್ಲ ಹಿಟ್ಟನ್ನು ಪ್ರೆಸ್ ಮಾಡಿದ ನಂತರ ಇಡ್ಲಿ ಪಾತ್ರೆಯಲ್ಲಿ ನೀರು ಬಾಯ್ಲ್ ಆಗೋ ತನಕ ಬಿಟ್ಕೊಂಡು ನಂತರ ಒಂದೊಂದನ್ನೇ ಈ ಥರ ಜೋಡಿಸ್ಕೊಂಡು ಸ್ಟೀಮ್ ಮಾಡ್ಕೊಳ್ಳಿ. ಒಂದು 5 ಮಿನಿಟ್ ಸ್ಟೀಮ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ಶಾವಿಗೆ is